ಕೆಲವು ನಗರ ನಕ್ಸಲರು ನಗರ ನಕ್ಸಲರು ಬಹಳ ಆಕ್ಟಿವ್ ಆಗಿದ್ರೆ ಹಿಂದಕ್ಕೆ ಕೆಲಸ ಮಾಡ್ತಾ ಇರುವಂಥದ್ದು.
ಅಲ್ಲ, ಅದು ಬೆಂಗಳೂರು ನಗರ ನಕ್ಸಲರ ಬೆಳ್ತಂಗಡಿದ್ದು ಹೇಳಿಲ್ಲ ಅವರು. ಹೆಣಗಳನ್ನು ಹೂತಿದ್ದೇವೆ ಅಂತ ಹೇಳಿದಂತ BJP ಯ ತಾಲೂಕಿನ ಅಧ್ಯಕ್ಷರಿದ್ದಾರೆ ಶ್ರೀನಿವಾಸರಾವ್ ಅವರು, ಅವರನ್ನೇ ಹೇಳಿದ್ದ ನಗರ ನಕ್ಸಲರು ಅಂತೇಳಿ ನನಗೆ ಗೊತ್ತಿಲ್ಲ. ಅದರಲ್ಲಿ ಅದು ಯಾರು ಸತ್ತವರು ಯಾರು, ಅಥವಾ ಅದು ಕೊಲೆ ಆಗಿದ, ಅಥವಾ ಇದು ಅಸಹಜ ಸಾವು ಯಾವ ರೀತಿಯಿಂದ ಗೊತ್ತಿಲ್ಲ. ಹಾಳು ಕೆಲಸಗಳು, ಕೊಲೆಗಳು, ಅಸಹಜ ಸಾವುಗಳಿಗೆ ಗತಿಗೋತ್ರ ಇಲ್ಲದಾಗುವಂಥದ್ದಕ್ಕೆಲ್ಲ BJP ಯವರೇ. ಹಾಗಾದ್ರೆ ಅದು ಆರ್ ಅಶೋಕರು ಹೇಳ್ಬೇಕು, ನಮಗೆ ಗೊತ್ತಿಲ್ಲ. ಪ್ರಜಾಪ್ರಭುತ್ವಕ್ಕೆ ನಾವು ಬೆಲೆ ಕೊಡುವಂಥವ್ರು. ಈ ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಟ್ಟರೆ ಅದನ್ನು ತಮಾಷೆ ಮಾಡೋದು ಆರ್ ಅಶೋಕ್ರವರಾಗ್ಲಿ, ಈ ಜ್ಞಾನೇಂದ್ರ ಆಗಿರ್ಲಿ, ಅಥವಾ BJP ಯವರಾಗಿರ್ಲಿ, ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದಾರೆ ಕಮ್ಯುನಿಸ್ಟ್ ಅಂತ ಹೇಳುವಂಥದ್ದು ನಮ್ಮ ಶತ್ರುಗಳಿಗೂ ಅರ್ಥ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಅದರಲ್ಲಿ ನಮಗೆ ನ್ಯಾಯ ಮಾತ್ರ ಬೇಕಾದ್ದು, ಧರ್ಮಸ್ಥಳಕ್ಕಾದಂಥ ಕಳಂಕ ಹೋಗಬೇಕು ಅಂತ ಮಾತ್ರ ಇರುವಂತದ್ದು. ಅದರಿಂದ BJP ಯವರದ್ದಾಗಿರ್ಲಿ ಅಥವಾ ಇನ್ನು ಕೆಲವು Congress ನವರದ್ದು ಆಗಿರ್ಲಿ, ಆ ಯಾರದೋ ರಕ್ಷಣೆ ಮಾಡ್ಲಿಕ್ಕೆ ಹೊರಡ್ತಾ ಇದ್ದಾರೆ.
ಸರ್, ಮುಖ್ಯವಾಗಿ ಏನಂದ್ರೆ ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡು ದಿನದ ಹಿಂದೆ ಮಾಜಿ ಗೃಹ ಸಚಿವ ಆರೋಗ್ಯ ಜ್ಞಾನೇಂದ್ರ ಒಂದು ಸ್ಟೇಟ್ಮೆಂಟ್, ಈ ಪ್ರಕರಣ ನಗರ ನಕ್ಸಲರ ಕೈವಾಡ ಅಂತ ಹೇಳಿದ್ರು.
ಹಾ ಹಾ ಹ್ಮ್ ಹ್ಮ್
ಹಾಗಾದ್ರೆ ನಗರ ನಕ್ಸಲರು ಯಾರು ಅನ್ನುವಂಥದ್ದು ಏನಾದರೂ ಇದ್ರ ಬಗ್ಗೆ ಒಂದು
ಕೆಲವು ನಗರ ನಕ್ಸಲರು ನಗರ ನಕ್ಸಲರು ಬಹಳ ಆಕ್ಟಿವ್ ಆಗಿದ್ರೆ ಹಿಂದಕ್ಕೆ ಕೆಲಸ ಮಾಡ್ತಾ ಇರುವಂಥದ್ದು.
ಅಲ್ಲ, ಅದು ಬೆಂಗಳೂರು ನಗರ ನಕ್ಸಲರ ಬೆಳ್ತಂಗಡಿದ್ದು ಹೇಳಿಲ್ಲ ಅವರು. ನನಗಂತೂ ಇಲ್ಲಿ ಯಾರು ನಕ್ಸಲರು ಇಲ್ಲ. ನಕ್ಸಲ್ವಾದಿಗಳಿರುವುದು ಹೆಚ್ಚು ಕಾಡಿನ ಒಳಗಡೆ ಅಥವಾ ನಕ್ಸಲ್ ಪ್ರದೇಶದಲ್ಲಿ ಹೋಗಿ ಹುಡುಕಬೇಕು. ಅದರಿಂದ ಅವರು ನಕ್ಸಲ ನಗರ ನಕ್ಸಲರು ಅಂತ ಯಾಕೆ ಹೇಳಿದ್ರು ಅಂತ ಹೇಳುವಂಥದ್ದನ್ನು ಅವರೇ ಹೇಳಬೇಕು. ಹಾಗಿದ್ರೆ ಇಲ್ಲಿ ಹೆಣಗಳನ್ನು ಹೂತಿದ್ದೇವೆ ಅಂತ ಹೇಳಿದಂತ BJP ಯ ತಾಲೂಕಿನ ಅಧ್ಯಕ್ಷರಿದ್ದಾರೆ ಶ್ರೀನಿವಾಸರಾವ್ ಅವರು, ಅವರನ್ನೇ ಹೇಳಿದ್ದ ನಗರ ನಕ್ಸಲರು ಅಂತೇಳಿ ನನಗೆ ಗೊತ್ತಿಲ್ಲ. ಅಂತೂ ನಗಲರ ನಕ್ಸಲರು ಅಂತ ಹೇಳುವಂತ ಉದ್ದೇಶ ಏನಂದ್ರೆ ಈ ತನಿಖೆಯ ದಾರಿ ತಪ್ಪಿಸುವ ದುರುದ್ದೇಶ ಅವರಲ್ಲಿ ಇದೆ ಅಂತ ಹೇಳುವಂಥದ್ದನ್ನು ನಾನು ಸ್ಪಷ್ಟಪಡಿಸ್ತೇನೆ ಈ ಸಂದರ್ಭದಲ್ಲಿ.
ಪ್ರಕರಣದ ಹಿನ್ನೆಲೆಯಲ್ಲಿ ಈಗೇನು ಬೆಳವಣಿಗೆ ನಡೀತಿದೆ, ಎರಡು ದಿನದ ಹಿಂದೆ ಎಲ್ಲ ಯಾವುದೇ ಸಾಕ್ಷ್ಯಗಳು ಸಿಕ್ಕಿಲ್ಲ ಅನ್ನೋದು, ನಿನ್ನೆಯಿಂದ ಅದರದ್ದು ಪ್ರಕರಣದ ದಿಕ್ಕೇ ಬದಲಾಗ್ತಾ ಇದೆ.
ಹಾ
ಈ ಬಗ್ಗೆ ಏನ್ ಹೇಳ್ತೀರಿ ನೀವು? ಹಿಂದಿನಿಂದನೂ ನಿಮ್ಮ ಒಂದು ಹೋರಾಟ ಕೂಡ ಕಂಡು ಬಂದಿದೆ.
ಈಗ ನಮ್ದ ನಮ್ಮ ಹೋರಾಟಗಳು ಅದು ಈ ಉಳುವನೆ ಹೊಲದೊಡೆ ಹೋಟ ಹೋರಾಟದಿಂದ ನಮಗೆ ಭೂಮಾಲಕರ ವಿರುದ್ಧ, ಪಾಳೆಗಾರಿಕೆ ವಿರುದ್ಧ ನಮ್ಮ ಹೋರಾಟಗಳು ನಡೀತಾ ಇತ್ತು. ಅದರ ಭಾಗವಾಗಿ ನಮಗೆ ಭೂಮಾಲಕರ ನಾಯಕತ್ವದಲ್ಲಿ ಅಥವಾ ಭೂಮಾಲಕರ ಹಿತರಕ್ಷಣಾ ವೇದಿಕೆಯಿಂದ ನಮ್ಮ ನಾಯಕರಾದಂಥ ಎಲ್ ಚಿತ್ತಾರ ಅಂಗಡಿಗೆ ಬೆಂಕಿ ಹಾಕಿದ್ದಾರೆ, ಅವರಿಗೆ ತಳವಾರ ಹಲ್ಲೆ ಮಾಡಿದ್ದಾರೆ, ಅವರು ಭಾಷಣ ಮಾಡುವಾಗ ಬಾಂಬ್ ಹಾಕಿದ್ದಾರೆ. ಈ ರೀತಿಯಗಳೆಲ್ಲ ನಡೀತಾ ಇರೋಗಳು ಅದರ ವಿರುದ್ಧ ನಮ್ದು ಹೋರಾಟಗಳ ಬರ್ತಾನೆ ಇತ್ತು. ಈ ಭೂಮಾಲಕರ ಜಮೀನ್ದಾರಿಕೆಯ ವಿರುದ್ಧ ನಮ್ದು ಹೋರಾಟಗಳಾಗ್ತಾ ಇತ್ತು. ಆ ಜಮೀನ್ದಾರಿಕೆಯ ಪಾಳೆಗಾರಿಕೆಯ ನಡುವೆನೆ ಈ ಹೆಣ್ಣುಗಳು ಅಥವಾ ಹುಡುಗಿಯರು ಮಾಯಕಾಗುವಂಥದ್ದು, ಅವರ ಮೇಲೆ ಕ್ರಮ ಕೈಗೊಳ್ಳುವಂಥ, ಅವರ ಮೇಲೆ ಅತ್ಯಾಚಾರ ಆಗುವಂಥದ್ದೆಲ್ಲ ನಡೀತಾ ಇದೆ. ನಾವು ಹೇಳುವಂಥದ್ದು ಧರ್ಮಸ್ಥಳ ಗ್ರಾಮದಲ್ಲಿ ಆಸುಪಾಸಿನಲ್ಲಿ ಆ ರೀತಿ ಆಯ್ತು ಅಂತ ಹೇಳಿದ ಕೂಡಲೇ ಅದು ಕ್ಷೇತ್ರಕ್ಕೆ ಗೌರವಕ್ಕೆ ಚ್ಯುತಿ ಬರ್ತದೆ. ಕ್ಷೇತ್ರದ ಗೌರವವನ್ನು ನಾವು ಕಾಪಾಡೋ ಕೆಲಸ ನಾವು ಮಾಡ್ತಾ ಇರೋದು. ಆ ಧರ್ಮಸ್ಥಳ ಪವಿತ್ರ ಕ್ಷೇತ್ರ, ಅದು ಕಾರಣಿಕ ಕ್ಷೇತ್ರ, ಜನರು ದೊಡ್ಡ ಸಂಖ್ಯೆಯಲ್ಲಿ ಬರುವಂತ ಕ್ಷೇತ್ರ. ಅಂತ ಕ್ಷೇತ್ರದಲ್ಲಿ ಈ ಕೆಟ್ಟ ಹೆಸರು ಬರಬಾರದು. ಆ ಅತ್ಯಾಚಾರ, ಕೊಲೆಗಳು, ಅಸಹಜ ಸಾವುಗಳು, ಈಗ ನಾಲ್ನೂರ ಹದಿನಾರು ಅಸಹಜ ಸಾವುಗಳ ಇದು ಮಾಹಿತಿ ಹಕ್ಕಲು ತಗೊಂಡಿದ್ದೇವೆ ನಾವು. ಅದರಲ್ಲಿ ಅದು ಯಾರು ಸತ್ತವರು ಯಾರು, ಅಥವಾ ಅದು ಕೊಲೆ ಆಗಿದ, ಅಥವಾ ಇದು ಅಸಹಜ ಸಾವು ಯಾವ ರೀತಿಯಿಂದ ಗೊತ್ತಿಲ್ಲ. ಈ ರೀತಿಯಲ್ಲಿ ಧರ್ಮಸ್ಥಳದ ಗ್ರಾಮದ ಆಸುಪಾಸಿನಲ್ಲಾದಂಥ ಎಲ್ಲಾ ಅಸಹಜ ಸಾವುಗಳಿಗೂ ಕಾರಣ ಗೊತ್ತಿಲ್ಲ ಅಂತ ಹೇಳುವಂಥದ್ದು, ಪತ್ತೆಯಾಗದ ಪ್ರಕರಣ ಅಂತ ಹೇಳುವಂಥದ್ದು ಅತ್ಯಂತ ಖೇದಕರ. ನಮ್ಮ ಕರ್ನಾಟಕ ಪೊಲೀಸ್ ಏನು ದೊಡ್ಡ ಅಷ್ಟು ತಿಳಿಯವಳಿಕೆ ತಿಳುವಳಿಕೆ ಇಲ್ಲದಂಥ ಪೊಲೀಸ್ ಇಲಾಖೆ ಅಲ್ಲ. ದೊಡ್ಡ ರೀತಿಯಲ್ಲಿ ಪೊಲೀಸ್ ಇಲಾಖೆ ಸಾಧ್ಯ ಇದೆ. ಯಾವ್ದಾರು ಒಂದು ಮರ್ಡರ್ ಆದ್ರೂ ಕೂಡ ಕೂಡಲೇ ಆರೋಪಿ ಅಂತಂದು ಹೇಳಿ ನಿಲ್ಲಿಸುವಂತ ಕೆಪಾಸಿಟಿ ಇವತ್ತು ನಮ್ಮ ಪೊಲೀಸ್ ಇಲಾಖೆಗೆ ಇದೆ. ಆದ್ರೆ ಧರ್ಮಸ್ಥಳ ಗ್ರಾಮದ ಆಸುಪಾಸಲ್ಲಿ ಯಾಕೆ ಆಗ್ತದೆ? ನಮಗೆ ಯಾವುದು ಈ ಧರ್ಮಸ್ಥಳ ಕ್ಷೇತ್ರಕ್ಕೆ ಅವಮಾನ ಮಾಡುವ ಉದ್ದೇಶವೇ ಉಂಟಾ ಸರ್ಕಾರಕ್ಕೆ? ಅಥವಾ ಈ BJP ಯ ಆರ್ ಆರ್ ಅಶೋಕ್ ಹೇಳ್ತಾ ಇದ್ದಾರೆ ಎಲ್ಲ ಕಮ್ಯುನಿಸ್ಟರ ಕಾರ್ಯತಂತ್ರ ಅಂದ್ರೆ ಒಳ್ಳೆ ಕೆಲಸ ಮಾಡಲಿಕ್ಕೆ, ಅಂದ್ರೆ ಧರ್ಮ ದೇವಸ್ಥಾನದ ಶುದ್ಧೀಕರಣ ಮಾಡಲಿಕ್ಕೆ, ಒಳ್ಳೆಯ ರೀತಿಯ ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಕಮ್ಯುನಿಸ್ಟ್ ಮಾತ್ರ, BJP ಯವರು ಇಲ್ಲ ಅಂತೇಳಿ ಅವರೇ ಒಪ್ಪಿಕೊಂಡಾಗಾಯ್ತು. ಹಾಳು ಕೆಲಸಗಳು, ಅತ್ಯಾಚಾರಗಳು, ಕೊಲೆಗಳು, ಅಸಹಜ ಸಾವುಗಳಿಗೆ ಗತಿಗೋತ್ರ ಇಲ್ಲದಾಗುವಂಥದ್ದಕ್ಕೆಲ್ಲ BJP ಯವರೇ. ಹಾಗಾದ್ರೆ ಅದು ಆರ್ ಅಶೋಕ್ ಹೇಳ್ಬೇಕು, ನಮಗೆ ಗೊತ್ತಿಲ್ಲ. ಈಗ ನಾವು ಕೇಳುವಂಥದ್ದು ಧರ್ಮಸ್ಥಳ ಕ್ಷೇತ್ರದ ಗೌರವವನ್ನು ಕಾಪಾಡುವ ರೀತಿಯಲ್ಲಿ ಇವತ್ತು ಯಾನೊಬ್ಬ ಅನಾಮಿಕ, ನಾನೇ ತಪ್ಪುಗಳು ಮಾಡಿದ್ದ ಹೌದು, ನಾನು ಹೆಣ ಹೂತಿದ್ದೇನೆ, ಅಲ್ಲಲ್ಲಿ ಸಿಕ್ಕಿ ಸಿಕ್ಕಲ್ಲಿ ಕಾಡಲ್ಲಿ ಎಲ್ಲ ಹಾಕಿದ್ದೇನೆ ಅಂತ ಹೇಳಿ ಹೇಳಿದ್ದಾನೆ. ಅದು ಸತ್ಯ ಸುಳ್ಳು ಅಂತೇಳಿ ಇನ್ನು ಪರ ಪರಾಮರ್ಶೆ ಮಾಡಬೇಕು ಅಂತಿಲ್ಲ. ಪಂಚಾಯತ್ ಉಪಾಧ್ಯಕ್ಷರು ಶ್ರೀನಿವಾಸರಾವ್, ಅದು BJP ಯ ತಾಲೂಕು ಅಧ್ಯಕ್ಷರು ಹೇಳಿದ್ದಾರೆ ಹೌದು ನಾವು ಹೂತಿದ್ದೇವೆ ಅಂತೇಳಿ. ಇನ್ನೊಬ್ಬರು ಯಾರು Congress ಲೀಡರ್ ಕೂಡ ಹೇಳಿದ್ದಾರೆ, ಒಂದು ವಕೀಲರು, ಅವರು ಕೂಡ ಹೂತದ್ದು ಹೌದು ಅಂತೇಳಿ ಒಪ್ಪಿಕೊಂಡಿದ್ದಾರೆ. ಅಂದ್ರೆ ಹೂತದ್ದು ಹೌದು, ಯಾಕೆ ಸ್ಮಶಾನ ಇರ್ಲಿಲ್ವಾ? ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸ್ಮಶಾನ ಇದೆ, ಆ ಸ್ಮಶಾನದಲ್ಲಿ ಹಾಕ್ಬೋದಿತ್ತು. ಅದು ಯಾವುದಕ್ಕೂ ಗೊತ್ತಿಲ್ಲದಂತ ಬಹುಶಃ ಯು ಡಿ ಆರ್ ಆದಂತ ಇನ್ನೂ ನಾಲ್ನೂರ ಹದಿನಾರು ಕೇಸುಗಳು ಇನ್ನು ಸ್ಮಶಾನದಲ್ಲಿ ಉಂಟಾ ಏನೋ, ಇದು ಗೊತ್ತಿಲ್ಲ. ಈಗ ಉದಾಹರಣೆ ನಿಮಗೆ ಸೌಜನ್ಯ ಪ್ರಕರಣದಲ್ಲಿ ನಾವು ದೊಡ್ಡ ರೀತಿ ಚಳವಳಿ ಮಾಡಿದೆವು. ಸೌಜನ್ಯ ಪ್ರಕರಣದಲ್ಲಿ ಕೂಡ ಯಾವುದೇ ರೀತಿಯ ಆ ನಿಜವಾದ ಆರೋಪಿಗಳು ಯಾರು ಗೊತ್ತಾಗ್ತಾ ಇಲ್ಲ. ಗೌರವಯುತವಾಗಿ ಬಿಡುಗಡೆ ಮಾಡಿದ್ದಾರೆ ಸಂತೋಷರನ್ನು. ಅಂದ್ರೆ ಅವರು ಅಲ್ವೇ ಅಲ್ಲ ಅಂತ ಹೇಳುವಂಥದ್ದನ್ನು ಕೋರ್ಟು ಸ್ಪಷ್ಟಪಡಿಸಿದೆ. ಗೌರವಯುತವಾಗಿ ಬಿಡುಗಡೆ ಎಲ್ರಿಗೂ ಆಗುದಿಲ್ಲ, ಸಾಕ್ಷಿಗಳ ಕೊರತೆಗಳಿಂದ ಬಿಡುಗಡೆ ಆಗಿದೆ ಅಂತೇಳಿ ಕೋರ್ಟಲ್ಲಿ ಬರುವಂಥದ್ದು. ಆದ್ರೆ ಸಂತೋಷ್ ರಾವ್ಗೆ ಗೌರವಯುತವಾದಂಥ ಬಿಡುಗಡೆ ಸಿಕ್ಕಿದೆ. ಆದ್ರಿಂದ ನಿಜವಾದ ಆರೋಪಿಯನ್ನು ಪತ್ತೆ ಹಚ್ಚುವ ಕೆಲಸ ಮಾಡಬೇಕು ಅಂತೇಳಿ ಅದರಲ್ಲಿ ಜಜ್ಮೆಂಟ್ ಅಲ್ಲಿ ಇದೆ. ಮಾತ್ರ ಅಲ್ಲ, ಯಾರೆಲ್ಲ ಸಾಕ್ಷಿಗಳ ನಾಶ ಮಾಡಿದ್ದಾರೆ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಬೇಕು ಅಂತ ಹೇಳಿದೆ, ಅದು ಕೂಡ ಮಾಡಲಿಲ್ಲ ಸರ್ಕಾರ. ಇದು ದೊಡ್ಡ ತೊಂದರೆಯಾಗಿದೆ. ಇನ್ನು ಪದ್ಮಲತಾ ಪ್ರಕರಣ ತಗೊಳ್ಳಿ. ಪದ್ಮಲತಾ ಪ್ರಕರಣ ನಮ್ಮ ಪಾರ್ಟಿ ಲೀಡರ್ ಮಗಳವಳು ದೇವಾನಂದ ಅಂತ ಹೇಳೋರು ಚುನಾವಣೆಯಲ್ಲಿ ನಿಂತದ್ದು ಒಂದು ಏಕೈಕ ಕಾರಣಕ್ಕೆ. ಇಡೀ ವ್ಯವಸ್ಥೆಯಲ್ಲಿ ಪಂಚಾಯತ್ ವ್ಯವಸ್ಥೆ ಓಟೇ ಇರಲಿಲ್ಲ. ದೇವಾನಂದ್ರೆ ಪ್ರಪ್ರಥಮವಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಅವರು ಮೂರು ಜನ ಕಮ್ಯುನಿಸ್ಟ್ ಪಾರ್ಟಿಯವರು ಪ್ರಾರಂಭ ಆದ್ದು. ಆದ್ರೆ ಅವರಿಗೆ ಅದನ್ನು ಒತ್ತಡ ಇತ್ತು, ತೆಗಿಬೇಕು, ವಾಪಸ್ ತೆಗಿಬೇಕು, ಇಲ್ಲಿ ಅವಿರೋಧ ಆಯ್ಕೆ ಆಗಬೇಕು ಅಂತ ಹೇಳೋ ರೀತಿಯಲ್ಲಿ ಒತ್ತಡಗಳೆಲ್ಲ ಇತ್ತು. ಅದೇ ಹೇಳುದು ನಾವು ಪಾಳೆಗಾರಿಕೆ ಅಂತ ಹೇಳುದು. ಅದಕ್ಕೆ ಪ್ರಜಾಪ್ರಭುತ್ವಕ್ಕೆ ನಾವು ಬೆಲೆ ಕೊಡುವಂಥವ್ರು. ಈ ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಟ್ಟರೆ ಅದನ್ನು ತಮಾಷೆ ಮಾಡೋದು ಆರ್ ಅಶೋಕ್ರವರಾಗ್ಲಿ, ಅಮರ ಈ ಜ್ಞಾನೇಂದ್ರ ಆಗಿರ್ಲಿ, ಅಥವಾ BJP ಯವರಾಗಿರ್ಲಿ. ಇಲ್ಲಿ ಏನಾಗಿದೆ ಅಂದ್ರೆ ಇಲ್ಲಿ Congress ಅವರು ಮೌನವಾಗಿದ್ದಾರೆ.
BJP ಯವರು ಈ ರೀತಿ ಎಲ್ಲ ತಪ್ಪು ತಪ್ಪು ದಾರಿಯಲ್ಲಿ ಹೇಳ್ತಾ ಇದ್ದಾರೆ ಅಂತೂ ಒಟ್ಟಾರೆ ಈ ಒಳ್ಳೆಯ ಎಂಥದ್ದು ಎಸ್ ಐ ಟಿ ಈ ಟೀಮು ಇದು ಒಳ್ಳೆ ಕೆಲಸ ಮಾಡಲಿ. ಯಾರ ಮೇಲೆ ಆರೋಪಿಗಳಾಗ್ತಾರೆ ಅವರ ಮೇಲೆ ಶಿಕ್ಷೆ ಆಗಲಿ. ಇಲ್ಲ ಸುಳ್ಳು ಆರೋಪ ಮಾಡಿದ್ದಾರೆ, ಅಪಪ್ರಚಾರ ಮಾಡಿದ್ದಾರೆ, ಅದಾಯ್ತಲ್ಲ, ಮುಗೀತಲ್ಲ ಅಲ್ಲಿಗೆ. ಅವರು ನಿರಪರಾಧಿಗಳಿಗೆ ಅವಾಗ ಆಗ್ಲಿಕ್ಕೆ ಅವಕಾಶ. ಈಗ ನಾವು ಯಾರ ಹೆಸರು ಹೇಳಿಲ್ಲ ಇದುವರೆಗೆ ಕೂಡ. ಇದುವರೆಗೆ ಯಾರ ಆರೋಪಗಳು ನಮಗೆ ಗೊತ್ತಿಲ್ಲ. ಗೊತ್ತಿದ್ರೆ ನಮಗೆ ಯಾಕೆ ತನಿಖೆ ಬೇಕು? ನಮಗೆ ಆರೋಪಗಳು ಯಾರು ಗೊತ್ತಾಗಬೇಕಾಗಿದೆ, ಈ ಆ ಅಸಹಜ ಸಾವುಗಳಿಗೆ ಕಾರಣ ಯಾರಂದು ಗೊತ್ತಾಗಬೇಕಾಗಿದೆ. ಆಮೇಲೆ ಈ ಅತ್ಯಾಚಾರ ಕೊಲೆಗಳು ಬೇಡ. ನಾರಾಯಣ ಮಾವುತ, ಅವನ ತಂಗಿ ಯಮುನಾ ಕಲ್ಲಿನಲ್ಲಿ ನೋಡುಗಳೇ ಬೇಸರ ಆಗ್ತದೆ. ಆ ಪ್ರಾಯದಲ್ಲಿ ಆ ಎರಡು ಮನೆಯಲ್ಲಿ ಎರಡು ಇಬ್ಬರೇ ಇದ್ದದ್ದು ಗುದ್ದಿ ಹುರಿ ಕೊಲ್ಲಿದ ಕೊಂದಿದ್ದಾರೆ. ಹಾಗಾದ್ರೆ ಆಗುದಿಲ್ಲ. ಹಾಗಾದ್ರೆ ದೇಶದ ಕಾನೂನು ವ್ಯವಸ್ಥೆ ಇಷ್ಟು ಕೆಟ್ಟಿದೆಯಾ? ಒಂದು ಇಷ್ಟೊಂದು ದೊಡ್ಡ ರೀತಿಯಲ್ಲಿ ಕೊಲೆಗಳಾಗ್ತವೆ ಅಥವಾ ಸಾವುಗಳಾಗ್ತವೆ ಅಥವಾ ಯಾವುದಕ್ಕೂ ಕಾರಣ ಗೊತ್ತಿಲ್ಲ, ಅದು ಯಾರು ಅಂತ ಗೊತ್ತಿಲ್ಲ ಅಂತ ಹೇಳುವಂತ ಪರಿಸ್ಥಿತಿ ಇದೆ ನಾಲ್ನೂರ ಹದಿನಾರರಲ್ಲಿ. ಆದ್ರಿಂದ ಇದು ಈ ಒಂದು ಅನಾಮಿಕನ ಒಂದು ಪ್ರವೇಶ ಎಂದಾದ್ರೆ ಆಗ್ತದ? ಆ ರೀತಿಯ ಇದರಿಂದಾಗಿ ನಮ್ಮ ಸೌಜನ್ಯನಿಗೆ ಅಥವಾ ಪದ್ಮಲತನಿಗೆ, ಆನೆ ಮಾವುತನಿಗೆ ಎಲ್ಲ ನ್ಯಾಯ ಸಿಕ್ಕೀತ ಅಂತ ಹೇಳುವ ಒಂದು ದೂರದ ಆಸೆ ನಮ್ಮಲ್ಲಿ ಕಾಡ್ತಾ ಇದೆ. ಅದಾದ್ರೆ ಒಂದು ಒಳ್ಳೇದು, ಧರ್ಮಸ್ಥಳ ಕ್ಷೇತ್ರಕ್ಕೆ ಒಳ್ಳೆ ಗೌರವ ಬರ್ತದೆ, ಆದಂತ ಕಳಂಕ ತಪ್ತದೆ ಅಂತ ಹೇಳೋದು ನಮ್ಮ ಅಭಿಪ್ರಾಯ.
ಇನ್ನೊಂದು ಮುಖ್ಯವಾದ ವಿಚಾರ ಏನಂದ್ರೆ, ಈ ಪ್ರಕರಣದಲ್ಲಿ ಪ್ರಭಾವಿಗಳ ಕೈವಾಡ ಇದೆ ಅನ್ನುವಂಥದ್ದು ಮಾತುಗಳು ಕೇಳಿ ಬರ್ತಾ ಇದೆ.
ಹ್ಮ್
ಆ ಹಿನ್ನೆಲೆಯಲ್ಲಿ ಅಂತಾರಾಜ್ಯ ಅಂದ್ರೆ ಪಕ್ಕದ ರಾಜ್ಯವಾದ ಕೇರಳಕ್ಕೆ ಇದರ ತನಿಖೆಯ ಜವಾಬ್ದಾರಿ ಕೊಡಬೇಕು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಹ್ಮ್
ಆ ಇದು ಎಷ್ಟರ ಮಟ್ಟಿಗೆ ಸರಿ? ಯಾಕಂದ್ರೆ ಆ ಹಿಂದೆ ಜಯಲಲಿತಾ ಅವರ ಪ್ರಕರಣದಲ್ಲಿ ಕರ್ನಾಟಕಕ್ಕೆ ಅದರದ ತನಿಖೆಯ ಜವಾಬ್ದಾರಿ ಕರ್ನಾಟಕ ಸರ್ಕಾರಕ್ಕೆ ಮತ್ತೆ ಇಲ್ಲಿಯ ಇದಕ್ಕೆ ಬ್ಯೂರೋಕ್ರಸಿಗೆ ಕೊಟ್ಟಿದ್ರು.
ಹ್ಮ್
ಸೊ ಈ ಪ್ರಕರಣವನ್ನು ಕೊಡುವಂತಹ ಸಾಧ್ಯತೆ ಇದೆಯಾ? ಯಾಕಂದ್ರೆ ಪ್ರಭಾವಿಗಳ ಕೈವಾಡ ಇದೆ ಅಂತ ಕೇಳಿ ಬರ್ತಾ ಇದೆ.
ಈಗ ನಮ್ಮ ದೇಶ ಒಂದೇ, ಇಡೀ ಭಾರತ ದೇಶದಲ್ಲಿ ಕೇರಳ ಪ್ರತ್ಯೇಕ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆಡಳಿತ ವ್ಯವಸ್ಥೆ ಪ್ರಭುತ್ವದ ಹಿಡಿತ ಒಂದೇ ಆಗಿರುವಾಗ ಕೇರಳಕ್ಕೆ ಪ್ರತ್ಯೇಕ ಅಧಿಕಾರ ಕೊಟ್ಟ ಕೂಡಲೇ ಅಧಿಕಾರಿಗಳು ಎಲ್ಲರೂ ಕೂಡ ಅದು ನ್ಯಾಯ ಕೊಡ್ತಾರೆ ಅಂತ ಹೇಳಿಲ್ಲ. ಆದ್ರೆ ಒಂದು ನಮ್ಮ ಶತ್ರುಗಳಿಗೂ ಗೊತ್ತುಂಟು, ಕಮ್ಯುನಿಸ್ಟರಿಂದ ಮಾತ್ರ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಅಂತ ಹೇಳೋದು ಅವರ ಮಾತುಗಳಲ್ಲಿ ಬರ್ತದೆ. ಇದು ಕಮ್ಯುನಿಸ್ಟರ ಕೈವಾಡ ಇದೆ ಹಾಗೆ ಹೀಗೆ ಹೇಳುವಾಗ ಅಂತಂದ್ರೆ ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದಾರೆ ಕಮ್ಯುನಿಸ್ಟರು ಅಂತ ಹೇಳೋದು ನಮ್ಮ ಶತ್ರುಗಳಿಗೂ ಅರ್ಥ ಮಾಡಿಕೊಂಡಿದ್ದಾರೆ. ಆದ್ರೆ ಕೇರಳಕ್ಕೆ ಕೊಡಬೇಕಾದ ಅಗತ್ಯ ಅಂತ ಕಣ್ಣೆ ಕಾಣುವುದಿಲ್ಲ. ಇಲ್ಲಿ ನಮ್ಮ ಈ ಟೀಮ್ ಏನಿದೆ ಅವರು ಖಂಡಿತ ಕೂಡ ನಿಷ್ಪಕ್ಷವಾಗಿ ತನಿಖೆ ಮಾಡ್ಯಾರು. ಪೊಲೀಸ್ ತನಿಖೆಯಿಂದ ನಮ್ಮ ಕರ್ನಾಟಕ ಪೊಲೀಸು ಅತ್ಯಂತ ಪ್ರಬಲ, ಯಾವುದೇ ರೀತಿಯ ಒತ್ತಡ ತರಬಾರ್ದು ಅವರಿಗೆ, ರಾಜಕೀಯ ಇದು ತರಬಾರ್ದು. ಪ್ರಭಾವಿಗಳ ಒತ್ತಡ, ಪ್ರಭಾವಿಗಳ ಪ್ರಭಾವ ಅಂತ ಹೇಳುವಂಥದ್ದು ಇದ್ರೂ ಕೂಡ ಕಾನೂನಿನಲ್ಲಿ ಎಲ್ಲರೂ ಒಂದೇ, ಅದರಲ್ಲಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅಂಥದ್ದು ಈಗ ನಮ್ಮ ಸ್ವಾಮೀಜಿಗಳ ಮೇಲೆ ಮೇಲೆ ಕ್ರಮ ಆಗಿದೆ. ನಮ್ಮ ಸ್ವಾಮೀಜಿಗಳ ಅತ್ಯಾಚಾರ ಕೇಸ್ ಸಿಕ್ಕಿ ಬಿದ್ದಿದ್ದಾರೆ, ಪ್ರಭಾವಿ ಅಲ್ವಾ ಅವರು? ಅಂದ್ರೆ ಕಾನೂನು ಎಲ್ರಿಗೂ ಒಂದೇ. ನಮ್ಮ ಸಂವಿಧಾನ ಅಷ್ಟು ಗಟ್ಟಿಯಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಕಾನೂನನ್ನು ಧಿಕ್ಕರಿಸಿ ಯಾವುದೇ ಅಧಿಕಾರಿಗಳಿಗೆ, ಯಾವುದೇ ಸರ್ಕಾರಕ್ಕೆ ಈಗ ಮುಂದುವರಿಸಲಿಕ್ಕೆ ಈಗಿನ ವಾತಾವರಣದಲ್ಲಿ ಆಗುದಿಲ್ಲ. ಆದ್ದರಿಂದ ಪ್ರಭಾವಿಗಳು ಅಂತ ಹೇಳುವಂಥದ್ದವರು ನನಗೆ ಕಾ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಆ ಅವರು ಈ ಈ ಪ್ರಕರಣದಲ್ಲಿ ಈ ಸೌಜನ್ಯ ಅಥವಾ ಪದ್ಮಲತಾ ಅಥವಾ ಇದರಲ್ಲಿ ನಮ್ಮ ಹೋರಾಟದ ಇದರಲ್ಲಿ ಯಾಕೆ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ ಅಂತ ಹೇಳೋದು ನನಗೆ ಅರ್ಥ ಆಗುದಿಲ್ಲ. ಯಾಕಂದ್ರೆ ಅದರಲ್ಲಿ ನಮಗೆ ನ್ಯಾಯ ಮಾತ್ರ ಬೇಕಾದ್ದು, ಧರ್ಮಸ್ಥಳಕ್ಕಾದಂಥ ಕಳಂಕ ಹೋಗಬೇಕು ಅಂತ ಮಾತ್ರ ಇರುವಂತದ್ದು. ಅದರಿಂದ ಇದು ಒಳ್ಳೆಯ ರೀತಿಯ ಒಂದು ಟೀಮ್ ಇದೆ, ಒಳ್ಳೆ ಕೆಲಸ ಮಾಡಲಿ, ಕೆಲಸ ಮಾಡಿ ಇಡೀ ದೇಶದ ಗಮನ ಸೆಳೆದಿದೆ, ಇಡೀ ಜಗತ್ತಿನ ಗಮನ ಸೆಳೆದಿದೆ. ಈಗ ಅವರಿಗೊಂದು ಸರಿಯಾದ ಒಳ್ಳೆ ಸಂದೇಶ, ಧರ್ಮಸ್ಥಳದಲ್ಲಿ ಅದು ಮಾಡಿದಂತ ಆರೋಪಿಗಳು ಸಿಕ್ಕಿದ್ದಾರೆ, ಧರ್ಮಸ್ಥಳ ಕ್ಷೇತ್ರ ಏನು ತಪ್ಪು ಮಾಡಲಿಲ್ಲ, ಅಲ್ಲಿ ದೇವರಿಗೆ, ಅಣ್ಣಪ್ಪನಿಗೆ, ಮಂಜುನಾಥನಿಗೆಲ್ಲ ಒಳ್ಳೆ ಗೌರವ ತರುವ ರೀತಿಯಲ್ಲಿ ಈ ಕೆಲಸ ಆಗ್ಲಿ ಅಂತ ಹೇಳೋದು ನಮ್ಮ ಅಭಿಪ್ರಾಯ.
ಅರಗ ಜ್ಞಾನೇಂದ್ರ ಅವರು ಒಂದ್ ಕಡೆ ಹೇಳ್ತಾರೆ ನಗರ ನಕ್ಸಲರ ಕೈವಾಡ ಇದೆ ಅಂತ, ಮತ್ತೆ ಉಳುಕಿದ ಎಲ್ಲ BJP ನಾಯಕರು ಹೇಳ್ತಾರೆ ಕೇರಳ ಸರ್ಕಾರದ ಅಥವಾ ಕೇರಳದಲ್ಲಿ ಅವರ ಹಿಂದೆ ಇದು ಪ್ರೇರಿತವಾಗಿ ಈ ರೀತಿ ತನಿಖೆ ನಡೀತಾ ಇದೆ, ಅವ್ರ ಕೈವಾಡ ಇದೆ ಅಂತಾನೂ ಹೇಳ್ತಾರೆ. ರಾಜ್ಯ ಸರ್ಕಾರ ಯಾಕೆ ಇಲ್ಲಿ ಕೈ ಹಾಕುತ್ತೆ, ಯಾಕೆ ಈ ರೀತಿ ಮಾಡುತ್ತೆ, ಇವ್ರು ಯಾಕೆ ಈ ರೀತಿ ಸ್ಟೇಟ್ಮೆಂಟ್ ಕೊಡ್ತಾರೆ?
ಕೇರಳ ಈಗ ಪಿನರಾಯಿ ವಿಜಯನ್ ಹೇಳಿದ್ದಾರೆ, ನಾವು ಅದರ ಬಗ್ಗೆ ಏನು ನಮಗೇನು ಮಾಹಿತಿ ಬರಲಿಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ಅದು ಕೇರಳ ಸರ್ಕಾರಕ್ಕೆ ಅದು ಆದ್ರೆ ಯಾಕೆ ಮಾಧ್ಯಮದಲ್ಲಿ ಅಥವಾ ಈ ರೀತಿ BJP ಗಳಲ್ಲಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಒಬ್ಬ ದೂರು ಕೊಟ್ಟಿದ್ದಾನೆ, ನನ್ನ ಅಪ್ಪ ಹಿಟ್ ಅಂಡ್ ರನ್ ಮಾಡಿಸಿ ಕೊಲೆ ಮಾಡಿದ್ದಾರೆ, ನನ್ನ ಜಮೀನಲ್ಲಿ ಇದೆ, ಈಗಲೂ ಅಲ್ಲಿ ರಬ್ಬರ್ ತೋಟ ಇದೆ ಅಂತೆಲ್ಲ ಹೇಳಿದ್ದಾನೆ. ಆದ್ರೆ ಅವರು ದಾಖಲೆ ಕೊಡಬೇಕು, ಅವರ ಜಾಗ ಎಷ್ಟು ಇರುವುದು ಅಂತೇಳಿ. ಈಗ ಮೊನ್ನೆ ನನಗೆ ವಾಟ್ಸಪ್ ಅಲ್ಲಿ ಬಂತು, ಇಪ್ಪತ್ತು ಎಕರೆ ಜಾಗ ಅವರ ಹೆಸರಲ್ಲಿದೆ. ಆಗ ಈಗ ಆರ್ ಟಿ ಸಿ ಯಾರ ಹೆಸರಲ್ಲಿ ಉಂಟು ಆ ಜಾಗ ಇದ್ದು ಅದು ನೋಡ್ಬೇಕಲ್ಲ. ಈಗ ಜಾಗ ಹೌದು, ಇಪ್ಪತ್ತು ಎಕರೆ ಚಿಲ್ಲರೆ ಇದೆ, ನಾಲ್ಕೈದು ಜನರ ಹೆಸರಲ್ಲಿ ಇಪ್ಪತ್ತು ಎಕರೆ ಚಿಲ್ಲರೆ ಇದೆ, ಅದು ಅವರಿಗೆ ರೆಕಾರ್ಡ್ ಆಗಿದೆ, ಸಾಧಾರಣ ಒಂದು ಇಪ್ಪತ್ತು ಮೂವತ್ತು ವರ್ಷ ಹಿಂದಿನ ರೆಕಾರ್ಡು. ಸರಿ, ಈಗ ಆರ್ ಟಿ ಸಿ ಯಾರ ಹೆಸರಲ್ಲಿದೆ ನೋಡ್ಬೇಕು, ಆ ಸರ್ವೆ ನಂಬರ್ಲಿ ಆರ್ ಟಿ ಸಿ ತೆಗೆದು ನೋಡಿದಾಗ ಗೊತ್ತಾಗ್ತದೆ ಅವರ ಹೆಸರೇ ಇದ್ರೆ ಖಂಡಿತ ಕೂಡ ಅದರಲ್ಲಿ ಅನ್ಯಾಯ ಆಗಿದೆ. ಯಾರ ಸ್ವಾಧೀನ ಇದೆ ಆ ಜಮೀನು ನೋಡ್ಬೇಕು.
ಅಲ್ಲ, BJP ಅವರ ಟಾರ್ಗೆಟ್ ಹೋರಾಟಗಾರರದ್ದು ಅಥವಾ ಈ ಒಂದು ಅವ್ರ ಪರಿ ಅವರ ತನಿಖೆಯ
ತನಿಖೆ ತನಿಖೆ
ಅಲ್ಲಲ್ಲ, ಇಲ್ಲಿ BJP ಅವರದ್ದಾಗಿರ್ಲಿ ಅಥವಾ ಇನ್ನು ಕೆಲವು Congress ನವರದ್ದು ಆಗಿರ್ಲಿ, ಆ ಯಾರದೋ ರಕ್ಷಣೆ ಮಾಡ್ಲಿಕ್ಕೆ ಹೊರಡ್ತಾ ಇದ್ದಾರೆ.
ವಿರುದ್ಧವಾಗಿ?
ಅವರ ಅಭಿಪ್ರಾಯ ಆರೋಪಿಗಳು ಯಾರಂತ ಅವ್ರಿಗೆ ಗೊತ್ತುಂಟು, ನಮಗೆ ಗೊತ್ತಿಲ್ಲ. ನಾವು ಆರೋಪಿಗಳು ಯಾರು ಅಂತ ಹೇಳಲಿಲ್ಲ,
ಯಾಕಂದ್ರೆ ನೀವು ಪದ್ಮಲತಾ ಕೇಸ್ ಆರಂಭದಿಂದನೂ ಹೋರಾಟ ಮಾಡ್ತಾನೆ ಬರ್ತಾ ಇದ್ದಾರೆ.
ಮಾಡ್ತಾ ಬಂದಿದ್ದೇವೆ. ಹೌದು,
ಅವ್ರ ಟಾರ್ಗೆಟ್ ನೀವು ಅಥವಾ ಅವರು?
ಯಾರಿಗೆ? BJP ಅವರಿಗೆ.
ಹಾ,
BJP ಟಾರ್ಗೆಟ್ ನಾವು ಅಂತಲ್ಲ, ಈ ಘಟನೆಗಳುಂಟಲ್ಲ, ಈ ಹಿಂದೂಗಳು ಈಗ ನಾಲ್ನೂರ ಹದಿನಾರು ಎಲ್ಲ ಹಿಂದೂಗಳೇ, ಯಾರು ಬೇರೆ ಜಾತಿಯವರಿಲ್ಲ, ಧರ್ಮದವರಿಲ್ಲ. ಅಥವಾ ಪದ್ಮಲತಾ ಆಗ್ಲಿ, ವೇದವಲ್ಲಿ ಆಗಿರ್ಲಿ, ಅಥವಾ ಸೌಜನ್ಯ, ನಾರಾಯಣ ಆನೆ ಮಾವುತ ಎಲ್ಲರೂ ಕೂಡ ಹಿಂದೂಗಳೇ. ಈಗ ಒಂದು ವೇಳೆ ಹಿಂದೂಗಳ ರಕ್ಷಕರು ಆಗಿದ್ದು ನಿಜವಾಗಿ ಅವರು ಹಿಂದೂ ರಕ್ಷಕರು ಹೋದ್ರೆ ಬರ್ಬೇಕಲ್ಲ, ಅವರು ಬರಲಿಲ್ಲ. ಅವರ ಟಾರ್ಗೆಟ್ ಆಗಿದ್ರೆ ಅನ್ಯಾಯದ ವಿರುದ್ಧ ತಿಳಿದು ಹೇಳೋದಲ್ಲ, ಅಂದ್ರೆ ಅದು ಹಾಗೆ ಇರಬೇಕು. ಅದಕ್ಕೆ ಈಗ ತಡೆ ಆಗುದು ಯಾರಿಂದ? ಕಮ್ಯುನಿಸ್ಟರಿಂದ. ಆದ್ರಿಂದ ಕಮ್ಯುನಿಸ್ಟ್ ಅವರಿಗೆ ತಡೆಯಾಗಿ ಕಾಣ್ತಾ ಉಂಟು. ಕಮ್ಯುನಿಸ್ಟ್ ಇದರಿಂದ ಹೇಳಿದ್ರೆ ನಮಗೆ ಇಲ್ಲಿ ಓಟಿಗೆ ತೊಂದರೆ ಆಗ್ತದ, ನಾವು ತಪ್ಪು ಮಾಡಿದ್ದೇವೆ ಅಂತ ಹೇಳುವ. ಈಗ ಆರ್ ಅಶೋಕ್ ಅವರು ಗೃಹ ಮಂತ್ರಿ ಆಗಿದ್ದರು ಪದ್ಮಲತಾ ಇದು ಸೌಜನ್ಯ ಅತ್ಯಾಚಾರ ಕೊಲೆ ಆಗುವಾಗ. ಆವಾಗ ಅವರು ಧರ್ಮಸ್ಥಳದವರೆಗೆ ಬಂದರು, ಅವ್ರ ಮನೆಗೆ ಹೋಗ್ಲಿಲ್ಲ. ಅವರ ಜಾತಿಯೇ ಗೌಡ ಫ್ಯಾಮಿಲಿ, ಒಕ್ಕಲಿಗ ಸಮುದಾಯದವರು, ಅವ್ರ ಮನೆಗೆ ಹೋಗ್ಲಿಲ್ಲ. ಆಮೇಲೆ ಯಡಿಯೂರಪ್ಪರು ಇದು ಅವಾಗ ಇವರು ನಮ್ಮ ಡಿ ವಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ರು, ಅವ್ರು ಸಹ ಬಂದಿದ್ರು, ಅವ್ರು ಸಹ ಒಕ್ಕಲಿಗ ಫ್ಯಾಮಿಲಿ, ಯಾರು ಕೂಡ ಅವರ ಮನೆಗೆ ಹೋಗ್ಲಿಲ್ಲ. ಅವರ ಮನೆಗೆ ಹೋದಂತ ಏಕೈಕ ರಾಜಕೀಯ ಪಕ್ಷ ನಾಯಕರಂದ್ರೆ ಪ್ರಕಾಶ್ ಕಾರಟ್, ನಮ್ಮ ಸಿ ಪಿ ಎಂ ಪಕ್ಷದ ಅವಾಗ ದೇಶದ ಕಾರ್ಯದರ್ಶಿ ಆಗಿದ್ದರು, ಅವರು ಮಾತ್ರ. ಮತ್ತು ನಮ್ಮ ಅವಾಗ ರಾ ಶ್ರೀರಾಮ್ ರೆಡ್ಡಿ ನಮ್ಮ ರಾಜ್ಯದ ಕಾರ್ಯದರ್ಶಿ ಆಗಿದ್ದರು, ಅವ್ರು ಭೇಟಿ ಕೊಟ್ಟದ್ದು. ಬೇರೆ ಯಾರು ಅವರ ಮನೆಗೆ ಭೇಟಿ ಕೊಡಲಿಕ್ಕೆ ರಾಜಕೀಯ ಪಕ್ಷಗಳು ಬರಲಿಲ್ಲ. ಇತ್ತೀಚೆಗೆ ಈಗ ಎರಡು ಸಾವಿರ ಇಪ್ಪತ್ತೆರಡು ಜಡ್ಜ್ಮೆಂಟ್ ಬಂತಲ್ಲ, ಆಮೇಲೆ ಕೆಲವು ರಾಜಕೀಯ ಪಕ್ಷಗಳು ಬಂದಿದ್ದಾರೆ, ಹೊಸ ಹೊಸ ಪಕ್ಷಗಳೆಲ್ಲ. ಆದರೆ ಈಗ ಅವರನ್ನು ಅವರದ್ದು ಕೂಡ ಅವರ ಮೇಲೆ ಕೂಡ ಕೇಸ್ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.